ಇದೆ ಮೂವಿ ಚೆನ್ನಾಗಿ ಬಂದಿದೆ. ಹಿಂಗೆ ಹೊಸ ಹೊಸ ಮೂವಿ ಮಾಡ್ತಾ ಇರಲಿ ವಸಿಷ್ಠಣ್ಣ. All the best. Chetan Keshav sir, Chetan Keshav sir ಇದೇ ಥರ ಮೂವಿ ನಿರ್ದೇಶನ ಮಾಡ್ತಾ ಇರಲಿ. ವಸಿಷ್ಠಣ್ಣ ಮೂವಿ ಚೆನ್ನಾಗಿ ಮೂಡ್ ಬಂದಿದೆ.
Lovely movie lovely ಆಗಿತ್ತು ಬ್ರೋ.
ಏನಂದ್ರೆ ಇವಾಗಿರೋ ಲವರ್ಸು ಯಾರು ಕಮಿಟೆಡ್ ಆಗಿರ್ತಾರಲ್ಲ, ಮುಂದಕ್ಕೆ ಮದುವೆ ಆಗ್ಬೇಕಂತ, ಅಂಥವ್ರು ಕರೆಕ್ಟ್ ಆಗಿದೆ, ಮಸ್ತಾಗಿದೆ, ಬಂದು ನೋಡಿ. ಜೈ ಕರ್ನಾಟಕ.
ಚಿಂದಿ ಚಿಂದಿ ಮೂವಿ,
ಚಿಂದಿ ಸೈಕ್ ಮೂವಿ.
ಹೆಂಗಿತ್ತು ಸಿನಿಮಾ?
ಸೂಪರ್ ಆಗಿದೆ.
ಅಷ್ಟೇನಾ?
ಚೆನ್ನಾಗಿದೆ, ಆಕ್ಟಿಂಗ್ ಸಖತ್ತಾಗಿ ಮಾಡಿದ್ದಾರೆ vasista simha ಅವರು. ಸೂಪರ್.
ಹಿಂಗೆ ಹಿಂಗೆ ಹೋಗಿ.
ಸೂಪರ್.
ಹೆಂಗಿತ್ತು ಸಿನಿಮಾ? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಹೇಳಿ.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾ?
ಹೀರೋ ತುಂಬ ಇಷ್ಟ ಆದ್ರು.
ಅಷ್ಟೇ. ಆ ಕಡೆ ಆ ಕಡೆ.
ಫಿಲಿಮ್ ಮಾತ್ರ ಸೂಪರ್ ಆಗಿದೆ. ಫಿಲಿಮಲ್ಲಿ ಅವ್ರ ಪ್ರೀತಿ ತುಂಬ ಇಷ್ಟ ಆಯಿತು.
ಮೂವಿ ಸೂಪರ್ ಆಗಿದೆ. ಇದರಲ್ಲಿ love story ಇದೆ. ಹಾಗೆ ಆಮೇಲೆ ಕೇರಿಂಗ್, ಹೆಂಡ್ತಿಗೆ ಯಾವ ಥರ ಕೇರ್ ಮಾಡಬೇಕು, love ಮಾಡಿದ್ಮೇಲೆ ಯಾವ ಥರ ಇರಬೇಕು ಅಂತ ಪ್ರತಿಯೊಂದು ಕೇರಿಂಗ್ ಇದೆ. ಎಲ್ಲರೂ ದಯವಿಟ್ಟು ಈ ಮೂವಿನ ಎಲ್ಲರೂ ಫ್ಯಾಮಿಲಿನ ನೋಡಬೇಕು ಅಂತ ತಮ್ಮಲ್ಲಿ ಕೇಳ್ತೀನಿ. ಜೈ ವಸಿಷ್ಠ ಅಣ್ಣ.
ಓಕೆ, ಆ ಕಡೆ ಹೆಂಗಿತ್ತು?
ತುಂಬ ಚೆನ್ನಾಗಿದೆ ಮೂವಿ, love story ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಸರ್, ಹೆಂಗಿತ್ತು ಮೂವಿ?
ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ, ಒಳ್ಳೆ ಸಿನಿಮಾ ನೋಡಿ.
ಹೆಂಡತಿಗೋಸ್ಕರ ಒಳ್ಳೆ ಮೂವಿ ಮಾಡಿದ್ದಾರೆ. ಲವ್ಲಿ ಅಂದರೆ ಹೆಂಡತಿ, ಹೆಂಡತಿ ಅಂದರೆ ಲವ್ಲಿ, ಸೂಪರ್ ಆಗಿದೆ.
Very nice movie, love story ತುಂಬ ಚೆನ್ನಾಗಿದೆ.
ಸೂಪರ್ ಅಕ್ಕ, ನಮ್ಮ ಹುಡುಗಿ ನೋಡ್ಬೇಕು.
ಸೂಪರ್ ಅಕ್ಕ, ಮೂವಿ ಇದ್ರೆ ಈ ತರ ಇರಬೇಕು. ಆಮೇಲೆ ಟ್ರೂ love ಅಂದ್ರೆ ಅದು. ಇಲ್ಲಿ ಟಚ್ ಆಯ್ತಾಕ, ಇಲ್ಲಿ ಟಚ್ ಆಯ್ತು. ಮೂವಿ ಸಖತ್ತಾಗೈತೆ.
ನೀವು ಅಲ್ಲಿ ಹೋಗಿ, ನಾವು ಬರ್ತೀವಿ. ಅಲ್ಲಿ
ಆಡಿಯನ್ಸ್ ಬರ್ತಾರ ಆಚೆ ಈಗ.
ಹೇಗಿತ್ತು sir?
Very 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 super in my life. In madam, ನಮ್ಮೂರು ಮಹಾರಾಷ್ಟ್ರ, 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 ಮಹಾರಾಷ್ಟ್ರ. ನಾವು ಟೀಚರ್ ಇದ್ದೇವೆ. ನಾವು ಕನ್ನಡ ಫಿಲ್ಮ್ ಇನ್ನು ನಮ್ಮ ಲೈಫದ ಫಸ್ಟ್ ಟೈಮ್ ಇಂಥ ಫಿಲ್ಮ್ ನಾ ಎಂದು ಭೀ ನೋಡಿಲ್ಲ. ಇದು ಒಳ್ಳೆಯ film, super super madam, very very super.
Movie ಬಂದು ಏನು ನೋಡಿ ಕಲಿಬೋದು ಅಂತ ಹೇಳಿದ್ರೆ, ಇವಾಗ ಯಾವ ಹುಡ್ಗ ಹುಡುಗಿರು 3 ತಿಂಗಳು ಸುತ್ತಾಡಿ ನೆಕ್ಸ್ಟ್ 3 ತಿಂಗ್ಳಿಗೆ ಬ್ರೇಕಪ್ ಅಂತ ಹೇಳ್ತಾರೆ. ಮತ್ತು ಪ್ರೀತಿಸಿ ಮದುವೆ ಆಗಿ ಡಿವೋರ್ಸ್ ತಗೊಳ್ತಾರೆ. ಯಾರಿಗೆ ಹೆಂಡ್ತಿ ನೋಡ್ಕೊಳಕ್ ಆಗ್ತಾ ಇಲ್ಲ, ಅವರೆಲ್ಲ ಬಂದು ಈ ಮೂವಿಲಿ ತುಂಬ ಕಲಿಯೋದಿದೆ. ಏನಂತ ಹೇಳಿದ್ರೆ, ಪ್ರೀತಿಸಿ ಮದುವೆ ಆಗಿದ್ದೀವಿ ಅಂದಮೇಲೆ ಫಸ್ಟ್ ಆಫ್ ಆಲ್ ಅಲ್ಲಿ ಪ್ರಿಯಾರಿಟಿ ಬರೋದು ಟ್ರಸ್ಟ್, ನಂಬಿಕೆ.
ಒಂದ್ ಹುಡ್ಗಿ ಮೇಲೆ ಏನೇ ಅಪವಾದ ಬರ್ಬೋದು, ಅವಳನ್ನ ಯಾರು ನಂಬದೇ ಇರ್ಬೋದು, ಬಟ್ ಅವಳನ್ನ ಪ್ರೀತಿಸ್ತವನು ಅವಳ ಗಂಡ ಅವಳನ್ನ ನಂಬಿದ್ರೆ ಯಾವ ಡಿವೋರ್ಸ್ ಇಶ್ಯೂ ಆಗಲಿ ಬ್ರೇಕಪ್ ಇಶ್ಯೂ ಆಗಲಿ ಇರಲ್ಲ. ಮೂವಿಲಿ ಹೀರೋಯಿನ್ಗೆ HIV ಅನ್ನೋದೊಂದು ಕಾಯಿಲೆ ಇರುತ್ತೆ. ಅದನ್ನ ಆವಾಗ ಅವಳ ಗಂಡ ಅವಳನ್ನ ಬಿಟ್ಟೋಗ್ಬೋದಿತ್ತು, ಇನ್ನೊಂದು ಮಾಡ್ಬೋದಿತ್ತು, ಬಟ್ ಅದನ್ನ ಹೆಂಗ್ ಸಾಲ್ವ್ ಮಾಡೋದಂತ ಅವ್ರು ಥಿಂಕ್ ಮಾಡಿದ್ರು ಅಷ್ಟೇ. ಅದಕ್ಕೋಸ್ಕರ ಏನಂದ್ರೆ ಒಂದ್ ಹುಡ್ಗಿ ಸರಿ ಇಲ್ಲ, ಏನೋ ಮೋಸ ಮಾಡಿದ್ಲು ಅಂದ್ರೆ ಎಲ್ಲ ಹುಡ್ಗಿರು ಅದೇ ತರ ಇರಲ್ಲ. ತುಂಬಾ ಕರೆಕ್ಟಾಗಿ ಇವನೇ ನನ್ಗೆಲ್ಲ ಅಂತ ಬದುಕೋ ಹುಡ್ಗಿರು ಇರ್ತಾರೆ. ಯಾರೋ ಒಬ್ಳು ಮೋಸ ಮಾಡಿದ್ರು ಅಂತ ಎಲ್ಲ ಹುಡ್ಗಿರ್ನು ಅದೇ ತರ ನೋಡ್ಬೇಡಿ ಅಷ್ಟೇ. ಮೂವಿಲ್ ನೋಡ್ ಕಲಿಯೋದು ತುಂಬಾ ಇದೆ. ಏನಂದ್ರೆ ಇರುವಾಗ್ಲೇ ಅವ್ರ ಬೆಲೆ ಕಂಡ್ಕೊಳ್ಬೇಕು. ಅವ್ರು ಹೋದ್ಮೇಲೆ ಹತ್ರ ಏನು ಬರಲ್ಲ. ಅವ್ರು ಇರುವಾಗ ಅನುಮಾನ ಪಟ್ಟು ಹೋದ್ಮೇಲೆ ಅವ್ರು ಬೇಕು ಅಂದ್ರೆ ಸಿಗಲ್ಲ. ಅವ್ರು ಇರ್ಬೇಕಾದ್ರೆ ನಮ್ಮ ಮಧ್ಯ ಸಾವಿರ ಜನ ಹುಳಿ ಹಿಂಡಿದ್ರು ಏನೇ ಆದ್ರು ಇಲ್ಲ ಇವರೇ ಸರಿ ಅಂತೇಳಿ ಅವಳನ್ನ ಆ ಕಾಯಿಲೆನ ಡಿಸಾಲ್ವ್ ಮಾಡ್ಕೊಂಡು ಅವಳ ಜೊತೆ ಬದುಕಕ್ ಪ್ರಯತ್ನ ಪಟ್ರು. ಅದೇ ತರ ರಿಯಲ್ ಲೈಫಲ್ಲಿ ಇದ್ರೆ ಯಾವ ಬ್ರೇಕಪ್ಸ್ ಡಿವೋರ್ಸ್ ಏನೂ ಆಗಲ್ಲ ಅಷ್ಟು. ಪಾರ್ಟ್ ಅಂತ ಹೇಳಿದ್ರೆ ಇದು ಅದು ಅಂತ ಏನ್ ಹೇಳಿಲ್ಲ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ vasista ಅಣ್ಣ. ಏನಂದ್ರೆ ನಮ್ಗೆ ನೋಡ್ತಾ ನೋಡ್ತಾ ಅದ್ರೊಳಗೆ ಹೋಗ್ಬಿಟ್ಟಿರ್ತೀವಿ, ಅಳ್ತೀವಿ, ನಗ್ತೀವಿ, ಎಲ್ಲ ತರ ಭಾವನೆಗಳು ಇದೆ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ತುಂಬ ಚೆನ್ನಾಗಿತ್ತು ಸರ್. ಪ್ರತಿಯೊಂದು ಇಷ್ಟ ಆಯಿತು. ಎಲ್ಲ ರೀತಿಯ ಎಲಿಮೆಂಟ್ಸ್ ಇದೆ ಮೂವಿಲಿ. ಆ್ಯಂಡ್ love ಆಗಿರ್ಬೋದು, ಕೇರಿಂಗ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ, ಒಂದು ಒಳ್ಳೆ ಮೆಸೇಜ್ ಇದೆ HIV ಬಗ್ಗೆ, ತುಂಬ ಚೆನ್ನಾಗಿದೆ. And Vasista Simha first time mass ಲುಕ್ಕಲ್ಲಿ ಸಖತ್ತ ಸೂಟ್ ಆಗುತ್ತೆ ಅವರಿಗೆ. ಲವರ್ ಬಾಯ್ಗಿಂತ ಮಾಸ್ ಲುಕ್ಕಲ್ಲಿ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅವರಿಗೆ. ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ವಿ, ವೆರಿ ಎಮೋಷ್ನಲ್ ಆಗಿತ್ತು, very much emotional and we enjoy, lovely ಆಗಿತ್ತು. Thank you.
ತುಂಬ ಚೆನ್ನಾಗಿದೆ, ವಿಭಿನ್ನವಾದ ಪ್ರೇಮ ಕಥೆ ಇದೆ, ಹಾಡುಗಳು ಚೆನ್ನಾಗಿದೆ, ಚೆನ್ನಾಗಿದೆ ನೋಡ್ಬೋದು.
ಸ್ವಲ್ಪ ಹಿಂದೆ ಹೋಗಿ ನೀವು.
ಅಲ್ಲೇ
ಹೇಗೆ ಅನಿಸ್ತು ನಿಮಗೆಲ್ಲ ಸಿನಿಮಾ? ಹೌದಾ? ನಿಮಗೆಲ್ಲ ಏನು ಅನಿಸ್ತು?
ಆಫ್ಟರ್ ಎ ಲಾಂಗ್ ಟೈಮ್ ಅದು ಅದ್ಭುತ ಸಿನಿಮಾ, ಖುಷಿ. ಸೊ ಎಷ್ಟು ನಿಮಗೆ ನಿಮ್ಗೆ ಹೇಗೆ ಅನ್ಸುತ್ತೆ?
ಫಸ್ಟ್ ರಿವ್ಯೂ ನಿಮ್ದೇ ಅಂತೆ.
ಹೌದು, ಮುಂಚೆ ಸಿನಿಮಾ ನೋಡಿದ್ದೆ, ಮತ್ತೆ ಇವತ್ತು ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡಿದೆ. ಒಂದು ಒಳ್ಳೆ ಸಿನಿಮಾ ನೋಡಿದ ಅನುಭವ. ಮನಸ್ಸಿಗೆ ಒಂದು ಖುಷಿ ಆಗುತ್ತೆ ಅಲ್ವಾ ಒಂದು ಸಿನಿಮಾ ನೋಡಿದಾಗ. ಮತ್ತೆ ನೋಡಿದಾಗಲೂ ಕೂಡ ಅಷ್ಟೇ ಖುಷಿ ಆಯಿತು. ಇಂಥ ಸೆನ್ಸಿಬಲ್ ಸ್ಟೋರೀಸು, ಇಂಥ ಸೆನ್ಸಿಬಲ್ ಟೀಮ್ಸು ಹೆಚ್ಚು ನಮ್ಮ ಇಂಡಸ್ಟ್ರಿಯಲ್ಲಿ ಇರಬೇಕು ಆ್ಯಂಡ್ ನಮ್ಮ ಜನ ಉಳಿಸ್ಕೋಬೇಕು ಅಂತ ನಾನು ಕೇಳ್ಕೊತೀನಿ. Because ಎಲ್ಲ ಆರ್ಟಿಸ್ಟ್ಗಳ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಎಲ್ಲ ಟೆಕ್ನಿಕಲ್ ಟೀಮ್ ಅವರ ಕೆಲಸ ಆಗಿರ್ಬೋದು, it's too good, it's too good. ಎಲ್ಲರೂ vasista ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ, ನಾನೇನೇ ಹೇಳಿದ್ರು ಜಾಸ್ತಿ ಅಂತ ಅನಿಸುತ್ತೆ. ಸ್ಟೆಫಿ ಆಗಿರ್ಬೋದು, ಮತ್ತು ವಂಶಿಕಾ ಆಗಿರ್ಬೋದು, ಚಿತ್ಕಲ ಅವರು, ದತ್ತಣ್ಣ ಅವರು, ಎಲ್ಲರೂ, ಎಲ್ಲ ಆರ್ಟಿಸ್ಟ್ಗಳು ಕೂಡ. ಮತ್ತು I don't have to name. And ನಮ್ಮ ವಿಲನ್ ಯಾರು ಮಾಡಿದ್ದಾರೆ ಅಲ್ವಾ, ಶೇಖರ್ ಅವರು ಅಷ್ಟು ತುಂಬಾನೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಆರ್ಟಿಸ್ಟು it is so believable, ನಿಜವಾಗ್ಲೂ ಎಲ್ಲೋ ಕತೆ ನಡೀತಾ ಇದೆ ಅನ್ನೋ ಥರ ಅನ್ನಿಸ್ತು. ಆ್ಯಂಡ್ ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿದೆ, ಕತೆ ತುಂಬ ಚೆನ್ನಾಗಿದೆ, ಆ್ಯಂಡ್ ಸ್ಕ್ರೀನ್ ಪ್ಲೇ ಪ್ರತಿಯೊಂದು. ಅಂದರೆ ಇಂಥ ಒಳ್ಳೆ ಸಿನಿಮಾಗಳು ಬಂದಾಗ ಉಳಿಸ್ಕೋಬೇಕು. ಉಳಿಸ್ಕೊಂಡು ಜನ ಒಬ್ಬರಿಂದ ಒಬ್ಬರಿಗೆ ಹೇಳಿದಾಗ ಸಿನಿಮಾ ಚೆನ್ನಾಗಿದೆ ಅಂತ ಎಲ್ಲರೂ ಬಂದು ನೋಡ್ತಾರೆ, ಸಿನಿಮಾನ ಗೆಲ್ಲಿಸ್ತಾರೆ. ಆವಾಗ ಇಂಥ ತಂಡಗಳು ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ.
ಮೇಡಮ್, ಲವ್ಲಿ ಅನ್ನೋದು ನಿಮ್ಮ ಲೈಫ್ ಒಂದು ಪಾರ್ಟ್.
ಕೇಬಲ್.
ಯಾಕಂದ್ರೆ ಮದುವೆ ಆದ್ಮೇಲೆ ತೆರೆ ಮೇಲೆ ಬರ್ತಾ ಇರುವಂತ ಮೊದಲ ಸಿನಿಮಾ.
ಹೌದು.
ಸೊ ಹೆಂಗ್ ಖುಷಿ ಆಗ್ತಾ ಇದೆ ಅಂತ ಹೇಳಿ, ಆವಾಗ ನೋಡುವಂತ vasista ಸಿನಿಮಾಗೂ ಈಗ ತುಂಬಾ ಡಿಫ್ರೆನ್ಸ್ ಇದೆ.
ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇದೆ. ಇನ್ಫ್ಯಾಕ್ಟ್ ನನಗೆ ಅವರ ಇಂಟ್ರಡಕ್ಷನ್ಗೆ ಜನ ರಿಯಾಕ್ಟ್ ಮಾಡಿದ್ ನೋಡ್ಬಿಟ್ಟು ಹ್ಯಾಪಿ ಟಿಯರ್ಸ್, ಅಂದ್ರೆ ಆನಂದ ಬಾಷ್ಪನೇ ಬಂತು ನನಗೆ, ತುಂಬಾನೇ ಖುಷಿ ಆಯ್ತು. ನನ್ಗೇನ್ ಅನ್ನಿಸ್ತು ಗೊತ್ತಾ, ನಮ್ಮ ಇಂಡಸ್ಟ್ರಿಯಲ್ಲಿ ಕಮರ್ಷಿಯಲ್ ಹೀರೋಗಳು ಇದ್ದಾರೆ, ಮತ್ತೆ ಮಾಸ್ ಹೀರೋ, ಕ್ಲಾಸ್ ಹೀರೋ ಅಂತ ಕ್ಲಾಸಿಫೈ ಮಾಡಿದ್ದಾರೆ. ಬಟ್ ಸೆನ್ಸಿಬಲ್ ಆಗಿ ಇದೆರಡನ್ನೂ ಬ್ಲೆಂಡ್ ಮಾಡಿ ಮಾಸ್ ಮತ್ತೆ ಕ್ಲಾಸ್ ಎರಡೂ ಆಡಿಯನ್ಸ್ನು ಕೂಡ ರಂಜಿಸುವಂತ ಒಂದು ಆಕ್ಟರ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಿದ್ದಾರೆ ಈ ಸಿನಿಮಾ ಮುಖಾಂತರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ನಾನೊಂದು ಆರ್ಟಿಸ್ಟ್ ಆಗಿ ಅಥವಾ ಒಂದು ಪ್ರೇಕ್ಷಕಿಯಾಗಿ ನಾನು vasista simha ಅವ್ರನ್ನ ಆ ರೀತಿ ನೋಡಕ್ ಇಷ್ಟಪಡ್ತೀನಿ.
ಮೇಡಮ್, ನೀವು ಒಟ್ಟಿಗೆ ಸಿನಿಮಾ ನೋಡಿದ್ರಿ, ಲವ್ಲಿಯಲ್ಲಿ ನೀವು ಕೂಡ ಶೂಟಿಂಗ್ ಹೋಗ್ತಾ ಇದ್ರಿ, ಬಟ್ ನಿಮ್ಮಿಬ್ಬರ ಕಾಂಬಿನೇಷನ್ ಅಲ್ಲಿ ಯಾವಾಗ ಸಿನಿಮಾ ಅಂತ?
<laughs> ಒಳ್ಳೆ ಕತೆಗೋಸ್ಕರ ಹುಡುಕ್ತಾ ಇದ್ದೀನಿ ನಾನು ಕೂಡ. ಬ್ರೇಕ್ ಆಯ್ತು, ಬ್ರೇಕ್ ಆದ್ಮೇಲೆ ಇವಾಗ ಮತ್ತೆ ಕಮ್ ಬ್ಯಾಕ್ ಮಾಡ್ಬೇಕು ಅಂತಂದ್ರೆ ಒಳ್ಳೆ ಕತೆ ಬರ್ಬೇಕಲ್ವಾ? ಸೊ ಹಾಗಾಗಿ I am waiting. ತುಂಬಾ ಒಳ್ಳೆ ಕತೆ ಇದ್ರೆ ಬನ್ನಿ, ನಂಗೆ ನರೇಟ್ ಮಾಡಿ, ಆದಷ್ಟು ಬೇಗ ಕೆಲಸ ಮಾಡ್ಬೋದು.
ಸೊ ಲವ್ಲಿ ಅನ್ನುವಂಥದ್ದು ಒಂದು ಗಂಡ ಹೆಂಡತಿ ಅಥವಾ ಲವ್ವರ್ಸ್ ಅಥವಾ ಒಂದು ಫ್ರೆಂಡ್ಸ್ ನೋಡುವಂತ ಕತೆ. ಈಗಿನ ಇಂಡಸ್ಟ್ರಿಯ ಬೆಳವಣಿಗೆ ನೋಡಿದ್ರೆ ಯಾವ ತರ ಅವರಿಗೆ ಇನ್ಸ್ಪೈರ್ ಆಗುತ್ತೆ ಈ ಕತೆ ಅಂತ?
ಅದೇ ಈವಾಗಿನ ಬೆಳವಣಿಗೆಗಳು ನೋಡ್ತಾ ಇದ್ರೆ I think ಎಲ್ರಿಗೂ ಇದು ಒಂದು ಅದೇ ಒಂದು ಟ್ರೂ ಇನ್ಸಿಡೆಂಟ್ನ ಇಟ್ಕೊಂಡು ಮಾಡಿರೋಂಥ ಕತೆ ಹೌದು. ಬಟ್ ಈ ಸಿನಿಮಾ ನೋಡಿದಾಗ ಪ್ರತಿಯೊಂದು ಗಂಡು ಹೆಣ್ಣು ಓಕೆ, ನನಗೆ ಈ ರೀತಿ ಒಂದು ಬಾಯ್ ಫ್ರೆಂಡ್ ಬೇಕು, ಅಥವಾ ಈ ರೀತಿ ಒಂದು ಗಂಡ ಬೇಕು, ಅಥವಾ ಇಷ್ಟೇ ನನ್ನ ಪ್ರೀತಿಸುವಂಥ ಒಂದು ಹುಡುಗ ನನ್ನ ಲೈಫಲ್ಲಿ ಬರಬೇಕು, ಅಥವಾ ನಾನು ಹೀಗೆ ಬದುಕಬೇಕು, ಹೀಗೆ ಬಾಳ್ ಬದುಕಬೇಕು ಅಂತ ಪ್ರತಿಯೊಬ್ಬರು ಅನ್ಕೋತಾರೆ. ಸೊ ಇವಾಗ ನಡೀತಾ ಇರೋ ಘಟನೆಗಳಿಗೂ ಅಥವಾ ಈ ಸಿನಿಮಾಗೂ <laughs> ಏನ್ ಹೇಳಿ, ಏನು ಹೇಳೋದು ಬೇಡ. ಬಟ್ ಎಲ್ಲರೂ ಬಂದು ಸಿನಿಮಾ ನೋಡ್ಲಿ, ಮೇ ಬಿ ಇದು ಕೂಡ ಎಲ್ಲರ ಜೀವನಕ್ಕೂ ಇನ್ಸ್ಪೈರ್ ಆಗ್ಲಿ, ಎಲ್ಲರ ಲೈಫು ಚೆನ್ನಾಗಾಗ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮ್ಯಾಮ್, ಸಿನಿಮಾದ ಒನ್ ಮೋರ್ ಅಟ್ರಾಕ್ಷನ್ ಅದೇ ಮಗು.
S.
So what's your planning about that ಅಂತ?
ನಾವು ಮದ್ವೆನೂ ನಿಮ್ಗೆಲ್ಲರೂ ಹೇಳಿ ಇನ್ವೈಟ್ ಮಾಡಿನೇ ನಾವು ನಿಮ್ಮ ಆಶೀರ್ವಾದ ತಗೊಂಡು ನಾವು ಮಾಡ್ಕೊಂಡ್ವಿ. ಸೊ ಆ ಥರದ್ದು ಏನೇ ನ್ಯೂಸ್ ಇದ್ರೂ ಕೂಡ ನಿಮ್ಗೆಲ್ಲರಿಗೂ ತಿಳಿಸ್ತೀವಿ, ನಿಮ್ಮ ಆಶೀರ್ವಾದನೂ ನಮ್ಗೆ ಬೇಕು, ಹೇಳ್ತೀವಿ.
Thank you so much.
Thank you, thank you, thank you so much.
But ಸಿಕ್ಕಾಪಟ್ಟೆ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ.
Thank you.
ಅಮ್ಮ.
ನೀವು ಮಾತಾಡ್ಬೇಕು ಅಮ್ಮ.
ಅಳಿಯ.
ಇಷ್ಟು ದಿನ ಮಗಳು ಸಿನಿಮಾ ನೋಡಿ ಖುಷಿ ಪಡ್ತಿದ್ರಿ, ಇವತ್ತು ಅಳಿಯನ್ ಸಿನಿಮಾ ನೋಡಿದ್ದು ಹೇಗೆ ಅನಿಸ್ತು? ಎಷ್ಟು ಖುಷಿ ಆಯ್ತು?
ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಅಳ್ತಾ ಇದ್ರಿ ಅನ್ಸುತ್ತೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಇಷ್ಟ ಆಯ್ತು ಮೂವಿ.
ನಿಮ್ಗೆ ಯಾವ ಸೀನ್ ತುಂಬಾ ಇಷ್ಟ ಆಯ್ತಮ್ಮ ಆಕ್ಟ್ ಮಾಡಿ ನೋಡ್ಬೇಕಾದ ಸ್ಕ್ರೀನ್ ಅಲ್ಲೇ?
ಎಲ್ಲ ಸೀನು ಇಷ್ಟ ಆಯ್ತು, ಎಲ್ಲ ಚೆನ್ನಾಗಿದೆ.
ನಿಮ್ ಕಣ್ ನೋಡಿದ್ರೆ ಎಮೋಷನಲ್ ಆಗಿದ್ದೀರಿ ಅನ್ಸುತ್ತೆ. ಯಾವ ಸೀನಿಗೆ ಅಥವಾ ಯಾಕೆ ಅಂತ?
ಕಾಂಟ್ರವರ್ಸಿ.
ಎಲ್ಲ ಇಷ್ಟ ಆಯ್ತು ನನಗೆ, ಎಲ್ಲ ಸೀನು ಇಷ್ಟ ಆಯ್ತು.
ನಾನು ನಿಮ್ಮ ಪರವಾಗಿ ಒಂದು ಕ್ವೆಶನ್ ಕೇಳ್ತೀನಿ, ನಿಮ್ಮ ಅಳಿಯನ್ ಜೊತೆ ಬೇರೆ ಹುಡುಗಿನ ನೋಡಿ ಏನ್ ಅನ್ನಿಸ್ತು?
ಮೂವಿ ಅದು ಆಕ್ಟಿಂಗ್ ಅಷ್ಟೇ, ಅದು ಚೆನ್ನಾಗಿ ಮಾಡಿದ್ದಾರೆ. ರಗಡಾಗು ಇದೆ, ಇಮೋಷ್ನಲ್ಲು, ಲವ್ ಎಲ್ಲ ಇದೆ, ಚೆನ್ನಾಗಿದೆ.
Thank you.
ಇವಾಗಿನ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಆಗುತ್ತಾ?
ಹಾ, ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ.